ಅಶ್ವತ್ಥ ನಾರಾಯಣ ಸೇವಾ ಸಮಿತಿ ವತಿಯಿಂದ ಕಾವಲ್ ಭೈರಸಂದ್ರದ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ವಿಶೇಷ ಪೂಜೆ ನೆರವೇರಿತು. ಬೆಳಗ್ಗೆಯಿಂದಲೇ ದೇವರಿಗೆ ಫಲಪಂಚಾಮೃತ ಪೂರ್ವಕ ರುದ್ರಾಭಿಷೇಕ, ಅಲಂಕಾರಾದಿಗಳು, ಮಹಾಮಂಗಳಾರತಿ, ರುದ್ರಹೋಮ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಸಂಜೆ ಯಾಮ ಪೂಜೆ, ವೀರಭದ್ರ ಸ್ವಾಮಿ ಕುಣಿತ ಪೂಜಾ ಕಥೆ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ರಾತ್ರಿ ವಿಶೇಷವಾಗಿ ಗಿರಿಜಾ ಕಲ್ಯಾಣ ನಡೆದಿದ್ದು, ಇಂದು ಅನ್ನ ಸಂತರ್ಪಣೆ ನಡೆಯಲಿದೆ. ದೇವಸ್ಥಾನದಿಂದ ಮೂರನೇ ವರ್ಷದ ಮಹಾಶಿವರಾತ್ರಿ ಉತ್ಸವ ನಡೆದಿದ್ದು, ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು.
ಭಗವದ್ಭಕ್ತರಲ್ಲಿ ವಿನಂತಿ. ಶ್ರೀ ಕ್ರೋಧೀನಾಮ ಸಂವತ್ಸರ ಉತ್ತರಾಯಣ ಶಿಶಿರ ಋತು ಮಾಘಮಾಸ ಕೃಷ್ಣ ಪಕ್ಷ ತ್ರಯೋದಶಿ ಮಹಾಶಿವರಾತ್ರಿಯ ಒಂದು ಪರ್ವದಿನ ನಮ್ಮ ಶ್ರೀ ಕಾಶಿ ವಿಶ್ವನಾಥ ಮತ್ತು ವಿಶಾಲಾಕ್ಷಿ ಮತ್ತು ಮಹಾಗಣಪತಿ ದೇವಾಲಯದಲ್ಲಿ ಅತಿ ವಿಜೃಂಭಣೆಯಿಂದ ಮಹಾಶಿವರಾತ್ರಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಬೆಳಗಿನಿಂದ ಸಹ ದೇವತಾ ಕಾರ್ಯಗಳಲ್ಲಿ ವಿಶೇಷವಾಗಿ ಮಾ.
ಇವತ್ತು ಮೂರನೇ ವರ್ಷದ ಶಿವರಾತ್ರಿ ನಾವಿಲ್ಲಿ ಆಚರಿಸ್ತಾ ಇದ್ದೀರಿ. ಅಶ್ವತ್ಥನಾರಾಯಣ ಸೇವಾ ಸಮಿತಿ ಕಡೆಯಿಂದ ಹಳೆ ಅಶ್ವತ್ಥಕಟ್ಟೆ ನೂರ ಇಪ್ಪತ್ತೈದು ವರ್ಷ ಇತಿಹಾಸ ಇರೋ ಅಶ್ವತ್ಥಕಟ್ಟೆ ಹಿಂದಗಡೆ ಈಶ್ವರನ ದೇವಸ್ಥಾನ ಮಾಡಿ ಇದು ಮೂರನೇ ವರ್ಷ ಶಿವರಾತ್ರಿಯನ್ನು ಮಾಡ್ತಾ ಇದ್ದೀರಿ. ಈ ಶಿವರಾತ್ರಿ ಪ್ರಯುಕ್ತ ಬೆಳಗ್ಗೆಯಿಂದ ಅಭಿಷೇಕ, ಯಾಮ ಪೂಜೆ ಎಲ್ಲ ಇದೆ ಕಾರ್ಯಕ್ರಮ. ಬೆಳಗ್ಗೆ.
ಮಹಾಗಣಪತಿ ವಿಶಾಲಾಕ್ಷಿ ಸಮೇತ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನ ವಿಶೇಷವಾಗಿ ಮೂರನೇ ವರ್ಷದ ಶಿವರಾತ್ರಿ ಮಹೋತ್ಸವವನ್ನು ನಡೆಸ್ಕೊಳ್ತಾ ಬಂದಿದ್ದೇವೆ. ಭಗವಂತನಿಗೆ ವಿಶೇಷವಾಗಿ ಈ ಶಿವರಾತ್ರಿ ದಿನದಂದು ಬೆಳಗ್ಗೆ ಫಲಪಂಚಾಮೃತ ಪೂರ್ವಕ ರುದ್ರಾಭಿಷೇಕ, ಹಾಗೆ ಸಂಜೆ ಆರು ಗಂಟೆಯಿಂದ ವಿಶೇಷವಾಗಿ ನಾಲ್ಕು ಯಾಮ ಪೂಜೆಗಳನ್ನ ಮಾಡ್ತೇವೆ. ಹಾಗೆ ಮಧ್ಯಂತರ ಯಾಮ ಪೂಜೆ ಅಂದರೆ ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲ ಭಕ್ತರ ಫಲಾಭಿಷೇಕ ಫಲಾಭಿಷೇಕಕ್ಕೋಸ್ಕರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.